ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿಪ್ಪ ನನ್ನ ಒಂದು MASTER VLOG YouTube ಚಾನಲ್ಗೆ ನೀವು ಬಂದಿದ್ದಕ್ಕೆ ಸುಸ್ವಾಗತ. ಹಾಗೆ ಅಂದ್ರೆ ನೋಡಿಪ್ಪ, ಇವತ್ತು ನಾನು ನಿಮಗೆ ಹೇಳಕ್ ಬಂದಿದ್ರೆ ಎಲ್ಲ ಒಂದು ಕಾಮಿಡಿ ಮಾಡೋದು ಬಿಟ್ಟು ಇವತ್ತು ನಾನು ಒಂದು ಕಂಟೆಂಟ್ ಏನಂದರೆ ಒಂದು ಊದಿನ ಕಡ್ಡಿಯ ಮಹಿಮೆ ಹೇಗೆ ಇರುತ್ತೆ ಅಂತ ಎಲ್ಲ ತಿಳಿಸ್ಕೊಡಕ್ಕೆ ಬಂದಿದ್ದೇನೆ. ಹಾಗೆ ನೋಡಿಪ್ಪ, ಊದಿನ ಕಡ್ಡಿ ನಾವು ಹಚ್ತೀವಿ ದೇವ್ರ ಮುಂದೆ ಮತ್ತು ಅಲ್ಲಿ ಇಲ್ಲಿ ಒಂದು ಜಾತ್ರಾ ಮಹೋತ್ಸವದಲ್ಲಿ ಸುಗಂಧ ವಾಸ ಬರ್ತದೆ. ಹಾಗೆ ನೋಡ್ರಿಪ್ಪ, ಅದೇ ಥರ ನಾವು ಸೊಳ್ಳೆಗಳಿಗೆ ಮತ್ತು ಸೊಳ್ಳೆ ಊದಿನ ಕಡ್ಡಿ ಹಚ್ತೀವಿ, ಅದು ನಮ್ಮ ಮೂಗಿಗೆ ಅಂದರೆ ಒಳಗೆ ಲಂಗ್ಸ್ಗೆ ಅದು ಎಫೆಕ್ಟ್ ಆಗ್ತದೆ. ಅದಕ್ಕಾಗಿ ನೋಡಿಪ್ಪ, ಅದಕ್ಕೆ ಒಂದು ಪರಿಹಾರ ಏನಂದರೆ ಆ ಥರ ಆಗಬಾರ್ದು ಅಂತ ಹೇಳ್ತಾ ಇವತ್ತು ನಮ್ಮ ಒಂದು ಹಳ್ಳಿ ಜನಕ್ಕೆ ನಾನು ಏನು ಮಾಡಕ್ಕೆ ಬಂದಿದ್ದೇನೆ ಅಂದರೆ ಅದೇ ಒಂದು ಊದಿನ ಕಡೆಯಿಂದ ಸೊಳ್ಳೆಯನ್ನು ಹೋಗಿಸ್ಬೋದು, ಹಾಗೆ ಕೆಮ್ಮು ನೆಗಡಿಯನ್ನು ಎಲ್ಲವನ್ನು ಹೋಗಿಸ್ಬೋದು. ಅದು ಹೇಗೆ ಅನ್ನೋದನ್ನು ಸಂಪೂರ್ಣ ವಿಡಿಯೋ ಇಲ್ಲಿ ತೋರಿಸ್ತೇನೆ, ಬನ್ನಿ. ಹಾಗೆ ನೋಡಿಪ್ಪ, ಅದಕ್ಕೆ ಮೊದಲು ಫಸ್ಟ್ ಟೈಮ್ ನಮ್ಮ YouTube channel ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿಪ್ಪ, ಮತ್ತೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿಪ್ಪ, ಈ ಊದಿನ ಕಡ್ಡಿ ಇದೆ ಇಲ್ಲಿ. ಹಾಗೆ ಇದಕ್ಕೂ ಒಂದು ಊದಿನ ಕಡ್ಡಿ ತಗೋರಿ, ಹಾಗೆ ಒಂದು ವಿಕ್ಸ್ ಡಬ್ಬಿ ಇರ್ತಲ್ಲ ನಿಮ್ಮ ಮನೆಯಲ್ಲಿ, ಆ ಥರ ಅದು ಒಂದು ವಿಕ್ಸ್ ಡಬ್ಬಿ ತಗೋರಿ. ಅದನ್ನ ಏನು ಮಾಡಿ ಅಂದರೆ ಈ ಥರ ವಿಕ್ಸ್ ತೊಗೊಂಡು ಊದಿನ ಕಡ್ಡಿಗೆ ಹಿಂಗೆ ಸವರಿ, ಅದರ ತುಂಬಾನು ಸವರಿ. ಈ ಥರ ಮಾಡೋದ್ರಿಂದ ನಿಮ್ಮ ಸೊಳ್ಳೆಗಳು ಮತ್ತು ಮನೆಯಲ್ಲಿ ಕೆಮ್ಮು ನೆಗಡಿ ಇದ್ದವ್ರಿಗೆ ಅದು ಭಾಳ ಸಹಾಯ ಆಗುತ್ತೆ. ಅಂದರೆ ಅವರು ಕೆಮ್ಮು ನೆಗಡಿಯನ್ನು ಹೋಗ್ಬೋದು ಆದಷ್ಟು. ಈ ಥರ ಎಲ್ಲ ಕಡೆ ಹಚ್ಚಿ ನೋಡಿಪ್ಪ. ಹಚ್ಚಿದ ಮೇಲೆ ಈ ಥರ ಕಾಣ್ತದೆ ನೋಡಿ. ಹಚ್ಚಿ ಆಮೇಲೆ ವಿಕ್ಸ್ ಡಬ್ಬಿನ ಬಾಯ್ಬೇಕು. ಹಾಗೆ ನೋಡಿಪ್ಪ, ನಿಮ್ಮ ಫ್ಯಾಮಿಲಿಗೂ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಒಂದು ಸ್ವಲ್ಪ ಉಪಯೋಗ ಆಗ್ಬೋದು. ಹಾಗೆ ನೋಡ್ರಿಪ್ಪ, ಆ ಕಡೆ ಬದಿಯಿಂದ ನಾನು ಹಚ್ಚೋದನ್ನೇ. ಮತ್ತೊಮ್ಮೆ ಪ್ರಯತ್ನಿಸ್ತೇನಪ್ಪ, ಗಾಳಿ ಇತ್ತು ಅದಕ್ಕಾಗಿ. ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸೊಳ್ಳೆ ಮತ್ತು ಕೆಮ್ಮು ನೆಗಡಿ ದೂರ ಆಗ್ಬೋದು. ನೋಡಿ ಫ್ರೆಂಡ್ಸ್, ಇದು ವಾಸ ತಗೋಕೆ ಎಷ್ಟು ಸುಗಂಧ ಇರ್ತದೆ. ಹಾಗೆ ನಮ್ಮ ಮನೆಯಲ್ಲಿ ಕೆಮ್ಮು ನೆಗಡಿಗಳು ಮತ್ತು ಈ ಸೊಳ್ಳೆ ಇಂದ ನಮಗೆ ರೋಗಗಳು ಬರುವೆಲ್ಲ ತಪ್ತವೆ ಅಂತ ಹೇಳ್ತೀನಿ. ಸಂಜೆ ಹೊತ್ತು ಊದಿನ ಕಡೆ ಹಚ್ತಿರಲ್ಲ, ಆವಾಗ ಈ ಥರ ಒಂದು ಸವರಿ ವಿಕ್ಸ್ ಅನ್ನು ಸವರಿ ಹಚ್ಚಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾವು ಊದಿನ ಕಡ್ಡಿಯನ್ನು ವಾಸ ತಗೋವಾಗ ನಮಗೆ ಯಾವುದೇ ಥರ ಒಂದು ಕಲುಷಿತವಾದ ಒಂದು ವಾಸ ಬರೋಲ್ಲ. ಯಾಕಂದ್ರೆ ಊದಿನ ಕಡ್ಡಿಯಲ್ಲಿ ಒಂದು ಹೂವಿನ ವಾಸ ಇರುತ್ತದೆ. ಅದರದ್ದು ಒಂದು ಮುಂದಿನ ಒಂದು ವಿಡಿಯೋ ಮಾಡ್ತೀನಿ. ಆ ಹೂವು ಅಂದರೆ ದೇವ್ರ ಮುಂದೆ ಹೂವು ಇಟ್ಟಿದ್ದು ಅಂದರೆ ಅದನ್ನು ಹೇಗೆ ಉಪಯೋಗ ಮಾಡ್ಕೋದು ಅಂತ ಹೇಳ್ತೀನಿ. ಹಾಗೆ ನೋಡಿಪ್ಪ, ಆದಷ್ಟು ಬೇಗ ಸಿಗೋಣ ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ. ಈ ಥರ ಮಾಡಿ ನಿಮ್ಮ ಒಂದು ಫ್ಯಾಮಿಲಿಯಲ್ಲಿ ಅಂದರೆ ಸೊಳ್ಳೆ, ಕೆಮ್ಮು, ನೆಗಡಿ ಇದ್ದವರಿಗೆ ಪರಿಹಾರ ಸಿಗುತ್ತದೆ ಅಂತ ಹೇಳ್ತಾ ಆದಷ್ಟು ಬೇಗ ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಹಾಗೆ ವಿಡಿಯೋ ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ channel subscribe ಮಾಡಿ. ಮತ್ತೆ ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಧನ್ಯವಾದಗಳು.